ದಯವಿಟ್ಟು.
ಉರಗ ದೇಶ ಭಕ್ತ ಜನ ಪೋಷ ನಮೋ ಕರಿಬಸವರಾಜೇಂದ್ರ ದೇವ ಕರಿ ಬಸವ. ಸ್ವಾಮಿ ದೇವ ಕರೆ ಬಸವ ಪ್ರಭು ದೇವ ಕರೆ ಬಸವ ಪ್ರಣಾಮ ಸ್ವರೂಪ ಮಹಿಮಾ ತೀರ್ಥ
ಭಲೇ.
ಪ್ರಣಾಮ ಸ್ವರೂಪ ಮಹಿಮಾ ತೀರ್ಥ ಭಕ್ತ ಕೋಟಿ ಜನ ಹೃದಯದ ದೀಪ. ಭಕ್ತ ಕೋಟಿ ಜನ ಹೃದಯದ ದೀಪ ದೇವ ಕರೆ ಬಸವ ಸ್ವಾಮಿ ದೇವ ಕರೆ ಬಸವ. ಬೆಳಗಿದ ದರೆಗೆ ಜ್ಞಾನ ದೇವಿಗೆ ಬೆಳಗಿದ ದರೆಗೆ ಜ್ಞಾನ ದೇವಿಗೆ ಭಾಸ್ಕರನಂತೆಹ ತೇಜೋಮೂರ್ತಿ ಭಾಸ್ಕರನಂತೆಹ ತೇಜೋಮೂರ್ತಿ ಕರಿಯ ಕಂಬಳಿಯ ನಾರಿಯ ಗೈದ ಕರಿಯ ಕಂಬಳಿಯ ನಾರಿಯ ಗೈದ ಅರಿಯ ಗಂಗೆ ಮದವ ಮುರಿದ ದೇವನ ದೇವ ಕರೆ ಬಸವ ಸ್ವಾಮಿ ದೇವ ಕರೆ ಬಸವ.
ನಾರದ ಗಡಿಯ ಆದಿ ಬಸವನೇ, ನಾರದ ಗಡಿಯ ಆದಿ ಬಸವನೇ, ನೀಡಿರೆ ನೇನ ನಾಡ ಜಂಗಮಕ್ಕೆ, ನೀಡಿರೆ ನೇನ ನಾಡ ಜಂಗಮಕ್ಕೆ, ಅನ್ನ ಪ್ರಸಾದವ ನೀಡಿದ ಚಿನ್ಮಯ, ಅನ್ನ ಪ್ರಸಾದವ ನೀಡಿದ ಚಿನ್ಮಯ, ಕನ್ನಡಾಂಬೆ ಗೊಲೆದ ಚಿನ್ನದೊಡೆಯ ದೇವ ಕರೆ ಬಸವ ಸ್ವಾಮಿ ದೇವ ಕರೆ ಬಸವ ಪ್ರಭು ದೇವ ಕರೆ ಬಸವರಾಜ.
ಬಳಿರೇ ಬಳಿ ಬಳಿರೇ ಎಲೈ ಸಾರದೆ.
ಭೂಪತಿ.
ಸಾರದೆ.
ಭೂಪತಿ.
ದ್ರೌಪದಿ ಅಂತ ಪ್ರೀತರೋ ಸಾರದೆ.
ಹೌದೇನೋ ದೇವ.
ದಗ ದಗಿಸುವ ರತ್ನ ದೀಪ ಮಣಿಗಳ ಪ್ರಕಾರದ ಮಾರುತ ಮಾಣಿಕ್ಯ ನವರದಿಂದ ಶಕ್ತವಾಗಿ ಪರಿಶೋಭಿಸಲವೋ ಸಾರಥಿ.
ಹೌದೇನ ಭೂಪತಿ?
ಮಂದ ಮಂದವಾಗಿ ಬೀಸುವ ಮಂದ ಮಾರುತನೆ ಮೈ ಅಡ್ಡಿ ಎಷ್ಟೊಂದು ಅಟ್ಟವಾಸವಾಗಿ ನಿಂತವಲ್ಲವೋ ಸಾರದೆ.
ಹ. ಹೌದೇನ ಭೂಪತಿ?
ಹಲೋ. ಎಷ್ಟು ಸುಂದರವಾಗಿ ಕಾದಲೋ ಸಾರದೆ.
ಭೂಪತಿ.
ದ್ರೌಪದಿ ಹತ್ತಿರಕ್ಕೆ ಹೋಗೋಣ ನಡಿ ಜಾಗ್ರತೆ.
ಹ. ಮುಂದ್ಕಂತ ಬಾಮ್ಮ ಬಲ್ಜೀವದ ನಿನ್ ಮೇಲೆ.
ಬಳಿರೇ ಬಳಿ ಬಳಿರೇ ಎಲಾಯಿ ಸಾರದೆ.
ಭೂಪತಿ.
ನಿನ್ನ ಚಿತ್ತವನ್ನು ಎತ್ತದ ಬೆಳಗಳು.
ಚೆನ್ನಾಗಿ ಹೇಳು ದೇವ. ಭೂಪತಿ.
ಕೈಲಾಸದಿಂದ ಧರೆಗಿಳಿದ ಬಂದ ಪಾರ್ವತಿಯೋ ಸರಸಿ ಜಾಗ ಸತಿ ಸರಸ್ವತಿಯೋ
ಹ.
ಹ.
ಪಾಂಡವ ಈ ವದನಾದ ಅಂದ ಚಂದ ಯಾದತ್ವಲ ಸಾರದೆ.
ಹೌದೇನ ಭೂಪತಿ?
ಪೂರ್ಣ ಚಂದ್ರನ ಹಣೆ ಮೇಲಿಟ್ಟಿರುವ ಕುಂಕುಮದ ಕೆಂಪು, ಕುಡಿ ಹುಪ್ಪಿನ ಅಳಪು, ಹಚ್ಚಿನ ಕಾಡಿಯ ಕಪ್ಪು.
ಹೌದು ದೇವ. ಹ.
ಮಂಡಲ ಚುಕ್ಕಿಯಂತೆ ಒಳಬು, ಕೆಂಪು ಬಾಯಳಗಿರಿದಂತ ತೆಗೆದು ತಿರುಪು.
ಹೌದು ದೇವ. ಹ. ಫಲ ಭೂಪತಿ.
ಕುಂಬಳದ ಒಳಬು, ಬಾಳೆ ದಿಂಡಿನ ತಾವರೆಯ ದಾಟಿ ನಿಂತಿರುವ ತಡೆಗಳು
ಹ. ಹ. ಹ.
ಚಂದವಾಗಿ ಕಾಣುವಲ್ಲೋ ಸಾರದೆ.
ಹೌದು ಭೂಪತಿ.
ಆ ಸಾರಥಿ, ಸಾರಥಿ, ಇವಳ ನಿಂಬೆ ಹಣ್ಣಿನಂತರ ಭುಜಂಗಳು
ಭೂಪತಿ. ಭೂಪತಿ. ಹ. ಹ. ಭೂಪತಿ.
ಚಂದವಾಗಿ ಕಾಣ್ತಾವಲ್ಲೋ ಸಾರದೆ.
ಹೌದು ಭೂಪತಿ.
ಸಾರಥಿ,
ಹ.
ಈ ಸುಂದರಾಂಗ್ಯ ಪಾಂಚಾಲೆಯನ್ನು ವರ್ಣಿಸಬೇಕಾದರೆ ಸಹಸ್ರ ನಾಳುಗಳ ಆದಿಶೇಷದ ಅಸಾಧ್ಯವಾಗುವುದಲ್ಲವೋ ಸಾರಥಿ.
ಹೌದು ಭೂಪತಿ.
ಅಲಾ ಸಾರಥಿ, ವಾಸ ಮಾಡಬೇಕೆಂದರೆ ಪಟ್ಟಣದಲ್ಲಿ ವಾಸ ಮಾಡಬೇಕು, ಪೂಜೆ ಮಾಡಬೇಕೆಂದರೆ ಪರಶಿವನ ಪೂಜೆ ಮಾಡಬೇಕು.
ಭೂಪತಿ. ಹ. ಹ.
ಸಾರಥಿ,
ಭೂಪತಿ.
ಸಂಸಾರವನ್ನು ಮಾಡಬೇಕೆಂದರೆ
ಹ. ಹ. ಭೂಪತಿ.
ಸುಂದರ ಸಿರಿಯೊಡನೆ ಸಂಸಾರ ಮಾಡಬೇಕು.
ಹೌದೇನ ಭೂಪತಿ? ಭೂಪತಿ.
ಇವಳ ಸಂಪಿಗೆ ನಮ್ಮಣ್ಣನ ಸಂಪತ್ತಿಗೆ ಬಹುಜೋಡು ಬಹು ಇಡು.
ಹ. ಹ.
ಇನ್ನು ತಡವಾತಕ್ಕೆ ಈ ದ್ರೌಪದಿ ಜಡಮುಡೆ ಬಿಡ.
ಹೌದು ಭೂಪತಿ. ಹ. ನಿಮ್ಮ ಎಷ್ಟಂದ ಭೂಪತಿ?
ಅಪ್ಪ ಸಾರಥಿ, ನಮ್ಮ ದ್ವಾರ ಭಾಗದಲ್ಲಿ ಯಾರು ಬಂದಂತೆ ಕಾಣುತ್ತಿರುವರು?
ಅಮ್ಮ ಜನನಿ, ಹ.
ವಿಚಾರ ಮಾಡಿ ನೋಡು ಸಾರಥಿ, ವಿಶಾಲಮತೆ.
ನಿಮ್ಮ ಎಷ್ಟಂತಾಗಲಿ ತಾಯಿ ಸೌಖ್ಯಪ್ರದಾಯಿ. ಅಹೋ ಅಣ್ಣಯ್ಯ,
ಸಾರಥಿ,
ಯಮ್ಮ ಜನನಿ, ಅದನ್ನ ಕೊಂಡು ಜೂಡ್ದಪ್ಪದ ತಾಯಿ, ನನಗೆ ಬೈ ಬೈ ಅತ್ತ.
ಅಪ್ಪ ಸಾರಥಿ, ನೀನೇನು ಭಯ ಪಡಬೇಡ, ವಿಚಾರ ಮಾಡಿ ನೋಡು.
ಅಮ್ಮ ಜನನಿ, ಅಹೋ ಅಣ್ಣಯ್ಯ,
ಆಹಿ ಸಾರಥಿ,
ತಾವುದಾರು?
ದುರ್ಯೋಧನ ತಮ್ಮ ದುಶ್ಯಾಸನ ಮಂದಿರಗಳ
ಆಹೋ ಜನನಿ, ದುರ್ಯೋಧನ ತಮ್ಮ ದುಶ್ವಾಸನ ಬಂದಿರುವನಂತೆ.
ಸಾರಥಿ, ಏನು ನನ್ನ ಮೈದುನನ್ನು ಬಂದಿರುವನೇ?
ಅಮ್ಮಯ್ಯ.
ಏತಕ್ಕಾಗಿ ಬಂದಿರುವನೆಂದು ವಿಚಾರ ಮಾಡು.
ಅಹೋ ಅಣ್ಣಯ್ಯ,
ಆಶಯ ಸಾರಥಿ,
ಇಲ್ಲಿ ಏತಕ್ಕೆ ಬಂದಿರುವೆ ಎಂದು ಕೇಳಿದಳು.
ಧರ್ಮರಾಯನ ಜೂಜಿನ ಸೋತಿನ ಕಾರಣ ನಿನ್ನನ್ನು ಮತ್ತ ದ್ರೌಪದಿಯನ್ನು ಎಳೆದುಕೊಂಡು ಹೋಗಲು ಬಂದರು ಸಾರಥಿ.
ಹ ಅಹೋ ಅಮ್ಮ ಜನನಿ,
ಅಪ್ಪ ಸಾರಥಿ,
ಧರ್ಮರಾಜನು ಜೂಜಿನಲ್ಲಿ ಸೋತಿರುವನಂತೆ. ನಿನ್ನನ್ನು ನನ್ನನ್ನು ಎಳೆದುಕೊಂಡು ಹೋಗ ಬಂದಿರುವಂತ ಅಕ್ಕ, ನಿನ್ನಿಂದ ಮಾತ್ರ ದುಃಖ.
ಅಹೋ ಮೈದುನ,
ಹಾಗೆ ಪಾಂಚಾಲಿ,
ಈ ಸಮಯದಲ್ಲಿ ಎನ್ನ ಮಂದಿರಕ್ಕೆ ಬಂದ ಕಾರಣವೇನು?
ಹಾ
ಮೈದುನನು ಮಗನ ಸಮಾನದನೆಂದು ಶಾಸ್ತ್ರವಿರುವುದು.
ಹಾ ಹಾ
ಆದ ಕಾರಣ ನೇನು ಬಂದ ಕಾರಣವೇನೋ ಮೈದುನಾಸಿಕಮಣಿ ಧೀಮಣಿ.
ಹಾಗೆ ಪಾಂಚಾಲಿ, ಈ ಕಾಲದಲ್ಲಿ ನಿನ್ನ ಪ್ರಾಣನಾಥ ಧರ್ಮರಾಯನ ದೂತಿನ ಒಕ್ಕನಲ್ಲಿ ಭೀಮಾರ್ಜುನ ಮತ್ತು ನಕಲ ಸಹದೇವರು ಮತ್ತ ನಿನ್ನನ್ನು ಕುರುವರಣ್ಯ ಪಣ ಒಡ್ಡಿ ಸೋತಿದ್ದನಾದ ಕಾರಣ ಈ ಕ್ಷಣದಲ್ಲಿ ಮಂಚಗಳಿವೆ ಪಾಂಚಾಲಿ.
ಮೈದುನ, ಶಾಶ್ವತ ಐಶ್ವರ್ಯ ವಶನಾದ ಅಪ್ಪ ಮೈದುನ, ವಾದೆಯನ್ನು ಮಾಡದೆ ಆದರ್ಶಿಯನ್ನ ನುಡಿಯನ್ನು ಕೇಳು.
ಹಾಗೆ ಸುಂದರಿ, ಅದೇ ಚೆನ್ನಾಗಿ ಹೇಳು.
ಎನ್ನ ಪತಿಯಾದ ಧರ್ಮಜನು ಜೂಜು ಮುಖದಿಂದ ತನ್ನನ್ನು ಸೋತ ಮೇಲೆ ನನ್ನನ್ನು ಸೋತನೆ, ನನ್ನನ್ನು ಸೋತ ಮೇಲೆ ತಾನು ಸೋತನೆ.
ತನ್ನನ್ನು ಸೋತ ಮೇಲೆ ನಿನ್ನೆಲ್ಲರನ್ನು ಸೋತರು.
ಈ ದುಡುಕುತನವು ನಿನಗೆ ಸರಿಯಲ್ಲ.
ಅದು ಯಾತಕ್ಕೆ ಸರಿಯಲ್ಲ?
ವಿಚಾರ ಮಾಡಿ ನೋಡ ಮೈದುನಾಸಿಕಮಣೆ ಧೀಮಣೆ.
ಹಾಗೆ ಮೊದಲಾದರೆ ನಿನ್ನ ಚಾಟು ನುಡಿಗಳಿಗೆ ನಾನು ಬಾರಿಸುವಲ್ಲ.
ಮೈದುನ,
ನೀಟಾದ ಗುರುಕುಲಕ್ಕೆ ಮೇಟಿ ನಿಪನಾದ ನಮ್ಮಣ ನಿರಗಟ್ಟೆ ಅಪ್ಪಣೆಯ ಪ್ರಕಾರ ನಿನ್ನನ್ನು ಪಿಡಿದು ಒಯ್ದು ಸ್ವಾರಥಿ. ನಿನ್ನನ್ನು ಪಿಡಿದು ಒಯ್ದು ನೋಡಿ ಸಂದ್ರೆ
ಮುಟ್ಟದೇರಲ
ಮುಟ್ಟದೆ ಆಗುವ ಕೆಲಸ ಕಾರ್ಯವನ್ನು.
ದೊರಳ ದೋರ ಸಾರ್ಯಾಲ. ಮೈದುನ, ಇದು ನಿನಗೆ ಸರಿಯಲ್ಲ.
ಪಾಂಚಾಲಿ, ಅದು ಯಾತಕ್ಕೆ ಸರಿಯಲ್ಲ?
ಮೊಟ್ಟೆದಾರನ್ ನೋ ಸೇರೋನೇನಾಗೆ, ಮೊಟ್ಟೆದಾರನ್ ನೋ ಸೇರೋನೇನಾಗೆ, ತಾದೇ ನಾಲೋ ಭಂಡ ತೋರ ಸಾರಲೋ. ಮೈದುನ ಚೆನ್ನಾಗಿ ಕೇಳು.
ಹಾಗೆ ಪಾಂಚಾಲಿ, ಅದೇನು ಚೆನ್ನಾಗಿ ಹೇಳು.
ಋತುಮತಿಯಾಳಾದ ಪತಿವ್ರತೆಯ ನೆರೆದ ಸಭೆಗೆ ಕರೆವಾರೇನಲೋ ಆತೆ ದೋರಾತ್ಮಕ ನಿನಗೆ ಕಾಲ. ಮೈದುನ,
ಮಾತನಾಡಿ ದ್ರೌಪದಿ ಪಾಂಚಾಲಿ,
ಮೈದುನ, ಎದ್ದ ಮಾತನ್ನು ಹೇಳಿರುವನು, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು.
ಆತೆ ದೂರಾತ್ಮಕ ನಿನಗೆ ಕಾಲ ಗತಿಸೇತೆ ನಾಲೋ ದೊರಳ ದೋರ ಸಾರಲೋ.
ಮಾಡುವುದರೇ
ಚತ್ರಮತಿ ತನದ ಅಪ್ಪ ಮೈದುನ,
ಹಾಗೆ ಪಾಂಡವರ ಸುಂದರಿ,
ಋತುಮತಿ ಆಗಿರುವ ಎನ್ನಂತ ಪತಿವ್ರತೆಯನ್ನು ಈ ನೆರೆದಿರುವ ಸಭೆಗೆ ಕರೆಯುವುದು ನ್ಯಾಯವೇ?
ಸರಿಯಾದ ನಾಯ ಸುಂದರಿ,
ಕೇಡು ನಿನ್ನ ಬೆನ್ನಿನ ಮೇಲೆ ಕಾದು ಕುಳಿತಿರದಂದು ತಿಳಿ.
ಕೇಳು ಬಂದರೆ ಚಿಂತೆ ಇಲ್ಲ, ಮಾತ್ರ ಬಿಡುವುದಿಲ್ಲ.
ಸುಮ್ಮನೆ ಎನ್ನ ಮಂದಿರವನ್ನು ಬೆಟ್ಟಿಲಿಂದ ಹೊರಟು ಹೋಗು ಮೈದುನ ಚಿಕ್ಕಮಣಿ ಧೀಮಣಿ.
ಎಲ್ಲೇ ಪಾಂಡವರ ಪಟ್ಟದ ರಾಣಿ ಆದ ದ್ರೌಪದಿ, ನಿನ್ನನ್ನು ಮುಟ್ಟಿದ್ರೆ ಆಗುವ ಕೆಟ್ಟ ಕಾರ್ಯವೇನು?
ಮೈದುನ,
ಕೇಡು ಬಂದರೆ ಚಿಂತೆ ಇಲ್ಲ, ಮಾತ್ರ ಬಿಡುವುದಿಲ್ಲ. ಎಲೇ ನಿಂಬೆ ಹಣ್ಣಿನ ಬಣ್ಣದ ಅಂತಾರೆ, ನಿನ್ನ ಬಣ್ಣದ ಮಾತುಗಳಿಗೆ ನಾನು ಬಿಡುವುದಿಲ್ಲ.
ಮೈದುನ,
ನೀನು ಎಷ್ಟು ಹೇಳು ನಾನು ಕೇಳುವುದಿಲ್ಲ. ಮುಂಬರುವ ಸಂಭ್ರಮದಿಂದ ಕೇಳು ಕಾಮಣಿ, ನೀನು ಋತುಮತಿಯಾದರೆ ನಮ್ಮಣ್ಣನಿಗೆ ಅತಿ ಸಂತೋಷವಾಯಿತು. ಸಾದಾಮಲ ಶೌರನಾದ ನಮ್ಮಣ್ಣನ ಸದನಕ್ಕೆ ಬಂದು ಮದನ ಕದನ ಒದಗಿಸಿ ಮನಸ್ಸು ತೃಪ್ತಿಗೊಳಿಸ ಮದಗಜಗಾಮಿನಿ ಹಾಗೂ ನಮ್ಮ ರಾಜ ಭೋಗವೆಲ್ಲ ನಿನ್ನಿಂದ ಆಗು ಸಖಿ ಸೋಭ್ರಾಂತಮಗೆ.
ಎಲ್ಲೋ ದುರ್ಮಾರ್ಗನಾದ ದುಶ್ಯಾಸನ, ಎನ್ನಂತ ಪತಿವ್ರತೆಯನ್ನು ಈ ರೀತಿ ಕಾಡುವುದು ನನಗೆ ತರವಲ್ಲ.
ಏನೇ ದುರ್ಮಾರ್ಗ ಅತಿ ಆತಕ್ಕೆ ತರವಲ್ಲ.
ನನ್ನ ಗಂಡರಾದ ಪಾಂಡವರು ನಿನ್ನನ್ನು ಕಂಡರೆ ಸುಮ್ಮನೆ ಬಿಡಲಾರರು.
ಅಬ್ಬಬ್ಬಬ್ಬ, ನಿನ್ನ ಗಂಡ ಅಂಥ ಬಲಿಷ್ಠ ಆದ್ರೆ ಮುಂದೆ ಬರೆಯಲು
ಬರುವರು ಸ್ವಲ್ಪ ತಾಳು.
ಹೊರ ಹೇಳಿ ಇವಾಗ.
ಎಲ್ಲೋ ಭ್ರಷ್ಟ, ಎಲ್ಲೋ ಪಾಪಿಷ್ಠ, ಎಲ್ಲೋ ದುರ್ಮಾರ್ಗನೇ, ಹೇಳುವನ ಕೇಳು.
ಇದೇ ಭ್ರಷ್ಟರೇ, ಇದೇ ಪಾಪಿಷ್ಟರೇ, ಇದೇ ದುರ್ಮಾರ್ಗರೇ, ರಾಜ ಸಣ್ಣಾಗಿ ಹೇಳು.
ಅರಸಾರೈವರಲ್ಲದೆ ಪರ ಪುರುಷಾರರೆಯ ದವಳ ಕೋಡ ದೊರಳತನಾದ ಮಾತೋ ನನ್ನಗೆ, ದೊರಳತನಾದ ಮಾತೋ ನನ್ನಗೆ ಸರಸವೇ ನಾಲೋ ಅದಮ ದೋರ ಸಾರ್ಯಾಲೋ. ಎಲ್ಲೋ ದುರ್ಮಾರ್ಗನಾದ ದುಶ್ಯಾಸನ,
ಇಲ್ಲೇ ಭ್ರಷ್ಟ ಮುಂದೆ ಆಯ್ತು ಹೋಗತ್ತೆ.
ಚಂಡ ಬಲೋದ್ದಂಡರಾದ ಪಾಂಡವರ ಐವರು ಗಂಡರಲ್ಲದೆ ಪರಪುರುಷರ ನೆರಳನ್ನು ಅರಿಯದ ಎನ್ನಂತ ಕೂಡ ಸರಸವಾಡುವುದು ನಿನಗೆ ತರವಲ್ಲ.
ಹಾ, ಇಲ್ಲೇ ಸುಂದರಿ, ಧರ್ಮರಾಯನ ಜೂಜಿನಲ್ಲಿ ಸೋತ ಗಾಡ ಅರ್ಜುನ ಭೀಮ ಸಹದೇವರು ಅವಾಗ ನಪಂಸಕರಾಗಿದ್ದರು. ಸುಂದರಿ, ಇಲೇ ಭ್ರಷ್ಟಳೇ, ಇಲೇ ಪಾಪಿಷ್ಟಳೇ,
ನಿನ್ನ ನಡತೆಯನ್ನು ಈ ಸಭಸಜ್ಜನರು ಮೆಚ್ಚಲಾರರು.
ಈ ಸಭಾ ಮಂಡಲ ಮೆಚ್ಚದರ ಚಿಂತೆ ಇಲ್ಲ.
ಸುಮ್ಮನೆಯನ್ನ ಮಂದಿರವನ್ನು ಬಿಟ್ಟಿಲ್ಲಿಂದ ಹೊರಟು ಹೋಗೋ ಮೂರ್ಖ, ಮಾಡಬೇಡ ಎನ್ನುವ ತರ್ಕ.
ಎಲೆ ಕಂಜದಳ ನೇತ್ರಿ ಬಿಂಕದ ಮಾತು ಯಾತಕ್ಕೆ ಬೋಲು ಶಂಕೆ ನುಡಿದ್ಯಾ ಜೇಗರಿಸಿ ನುಡಿಯಬೇಡ.
ಎಲ್ಲೋ ಹದಮನೆ,
ನಿನ್ನ ಪುಣ್ಯಕ್ಕೆ ಹೀಡಿಲ್ಲ ಖಂಡಿಯ ಬೋಲಿರೆ. ನಷ್ಟವಷ್ಟು ಬಲಿಷ್ಠನಾದ ನಮ್ಮನಿಷ್ಟವಾದ ಪಟ್ಟದ ರಾಣಿ ಆದ್ರೆ ಸೈ ಬಲ ಬಲ ಎಷ್ಟು ಭಾಗ್ಯವಂತ ಕಾಂತಿ.
ಎಲ್ಲೋ ಭ್ರಷ್ಟ,
ಲೇ ಭ್ರಷ್ಟ ಬೋಲಿರೆ. ನಿನ್ನ ಗಂಡರಾದ ಪಾಂಡವರು ಭೂಮಂಡಲ ಸೋದರಾಗಿ ದಿಂಡುಗಟ್ಟು ಇಂಡರಾಯರ ಮಂಡಲದಲ್ಲಿ ಮಂಡ ಎತ್ತಿ ಅಂತ ಯೋಚನೆ ಕೊಟ್ಟರು. ನೋಡಬಾರೆ ಪ್ರೌಢಮತಿ ಅತಿಯಾದ ಪಾಂಚಾಲೆ.
ಎಲ್ಲೋ ಭಂಡನೆ, ಬಾಯಿಗೆ ಬಂದಂತ ಬೊಗಳ್ತಿವೆಯ,
ಲೇ ಬಂಡಲೇ, ಸಾಧವಾಗಿ
ನಿನ್ನ ಬಾಯಲ್ಲೇ ಹುಳ ಬೀಳಲಿ,
ಗಂಡಂದಿರ ಬಾಯಿಯೊಳಗೆ ಹುಳ ಬೀಳಲೆ, ನಿನ್ನ ಗಂಡನಾದಿ ಸೇರಿ ಹೋಗಲು.
ನಿನ್ನ ನಾಲಿಗೆ ಸೇದು ಹೋಗಲಿ. ಎಲ್ಲೋ ಹದಮನೆ, ಎನ್ನಂತ ಪತಿರತೆಯನ್ನು ಈ ರೀತಿ ಕಾಡೋದು ತರವಲ್ಲ.
ಏ ಅರಮನೆ, ಅದು ಯಾತಕ್ಕೆ ತರವಲ್ಲ?
ಹೇಳುವನ ಕೇಳು.
ಅದೇ ಚೆನ್ನಾಗಿ
ವಾಸು ಶೇಷ ಶಯನ ಸ್ತ್ರೀ ಮೇಷ ಕಂಡ ಸಮಯದೆ ನಾಶಗೈವ ನಿಮ್ಮ ಕೋಲವ, ನಾಶಗೈವ ನಿಮ್ಮ ಕೋಲವ ತಿಳಿಯೇತೆ ನಾಲೋದಮ ದೋರ ಸಾರಲೋ. ಎಲ್ಲೋ ಭಂಡನೆ,
ಎಲೇ ಬಂಡಳೆ,
ಶಾಶ್ವತವಾದ ನುಡಿಯನ್ನು ಹೇಳುವನು, ಅವಶ್ಯವಾಗಿ ಕೇಳು.
ಹೇಳೋ
ದರೆಯೋಳು ಅಧಿಕವಾಗಿ ಮೆರೆಯುವ ಶ್ರೀ ಭೀಮೇಶನು ನಿನ್ನನ್ನು ಎಷ್ಟು ಮಾತ್ರಕ್ಕೂ ಮೆಚ್ಚಲಾರನು.
ಮೆಚ್ಚಿದರು ಚಿಂತೆ ಇಲ್ಲ, ನಿನ್ನನ್ನು ಮಾತ್ರ ಬಿಡುವುದಿಲ್ಲ.
ಸುಮ್ಮನೆ ಎನ್ನ ಮಂದಿರವನ್ನು ಬಿಟ್ಟಿಲ್ಲಿಂದ ಹೊರಟು ಹೋಗು ಮೂಡ, ಹೆಚ್ಚಿಗೆ ಮಾತನಾಡಿ ಕೆಟ್ಟು ಹೋಗಬೇಡ.
ಎಲೇ ಸುಂದರಿ, ಎನ್ನದನ್ನು ನುಡಿದಾರಿಸು.
ನಡಿ ನಡಿ ಎಣ್ಣೆ ತಡ ಮಾಡದೆ ಸುಮ್ಮನೆ. ನಡಿ ನಡಿ ಎಣ್ಣೆ ತಡ ಮಾಡದೆ
ಏ ದ್ರೌಪದಿ, ಚೆನ್ನಾಗಿ ಕೇಳು.
ನಡಿ ಎಣ್ಣೆ ತಡವಾತಕ್ಕೆ ಸುಮ್ಮನೆ. ನಡಿ ನಡಿ ಎಣ್ಣೆ ತಡ ಮಾಡದೆ ಸುಮ್ಮನೆ. ನಡಿ ನಡಿ ಎಣ್ಣೆ ತಡ ಮಾಡದೆ ಸುಮ್ಮನೆ.
ಭೀಮಾ, ಭೀಮಾ,
ಏ ಸುಂದರಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ಚಂದ್ರವದನೆ ಕುಂದರನೇನೆ
ಎಲ್ಲೋ ದುರ್ಮಾರ್ಗನೇ,
ಪಡವಿ ಬನಗುಡುವಿಂದ ನಡಿಗೆ ನಡಿ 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 ಬಾರದ ತಾತ್ಪರ್ಯ ಮಾಡಿದರೆ ಎಲೇ ವೃಷ್ಟ ಕಾಮಿನಿ, ನಾಚಿಕೆ ಇಲ್ಲದ ನುಡಿದರೆ ಬಂದ ಫಲವೇನು?
ಭೀಮಾ, ಭೀಮಾ,
ಬಾ ಮುಂದಕ್ಕೆ ಹಡಿ ಎಡ ಜಡ್ಜಡಿದ ನಡಿಗೆ ಅಡಿಗೆ ಅಡಿಗೆ ಕೊಡು ಬರ ನಿನ್ನ ದರ್ಶನದ ಇವನ ನಳ ನಮಗೆ ಬೋಳಿರೆ.
ನಳ ನಳಿಸುವ ನಿನ್ನನ್ನು ಬಿಡಿದು ತಳಮಳಗೊಳಿಸಿದ ತಡ ಮಾಡದ ನಡೆಯೇ ಜಡಿದ ಗಾಂಧಿ. ಈ ಮಾತಿ ಮತ್ತೇನೆಂದು
ಎಲ್ಲೋ ಭ್ರಷ್ಟ, ಎನ್ನ ಕರಪಿಡಿದು ಹೇಳುವ ಚೇ ಚೇ ಬಂಡ ಪೆಡೆದ್ಯಾಕೋ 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 ಬೇಡನ್ನ ಎಳಾಲ ಅದಮ ಪೆಡೆದ್ಯಾಕೋ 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 ಬೇಡನ್ನ ಎಳಾಲ.
ಎಲೇ ವರ್ಷಳೇ ಸಹಜವಾಗಿ
ಎಲ್ಲೋ ಭ್ರಷ್ಟ,
ಏ ಮುರ್ಕಳೆ, ಅದೇ ಚೆನ್ನಾಗಲ್ಲ.
ಆ ಎನ್ನ ಗಂಡರೋ ಬಲೋ ಭಟರೋ ನಿನ್ನ ಕಂಡರೆ ಸುಮ್ಮನಿರರೋ.
ಒಳ್ಳೆ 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 ನಿನ್ನ ಗಂಟರು ನಪಂಸಕರು.
ಎಲ್ಲೋ ಭ್ರಷ್ಟ, ಕೋತಿ ಅಂತ ಹೆದರಾಡಬೇಡ.
ಏ ಭ್ರಷ್ಟರೇ, ಚೆನ್ನಾಗಿ ಹೇಳು.
ನನ್ನ ಗಂಡರಾದ ಪಾಂಡವರ ನಿನ್ನನ್ನು ಕಂಡರೆ ಒಂದು ಕ್ಷಣ ನಿನ್ನ ಪ್ರಾಣ ಉಳಿಯುವುದಿಲ್ಲ.
ನಿನ್ನ ಗಂಟರು
ಎಲ್ಲೋ ಭಂಡನೆ,
ಇಲ್ಲೇ ಬಂಡಳೆ,
ದರೆಯೋಳು ಅಧಿಕವಾಗಿ ಮೆರೆಯುವ ಶ್ರೀ ಭೀಮೇಶನು ನಿನ್ನನ್ನು ಹೆಚ್ಚು ಮಾತ್ರಕ್ಕೂ ಮೆಚ್ಚಲಾರನು.
ಆ ಭೀಮೇಶನ ಮೆತ್ತರ ಚಿಂತೆ ಇಲ್ಲ, ನಿನ್ನನ್ನು ಮಾತ್ರ ಬಿಡುವುದಿಲ್ಲ.
ಎನ್ನಂತ ಪತಿವ್ರತೆಯನ್ನು ಕಾಡಬೇಡ ಭ್ರಷ್ಟ, ತೂ ಪರಮ ಪಾಪಿಷ್ಠ.
ಎಲೆ ಮತಿ ಹಿನ್ನೆಲೆ ಚತುರ್ನದಿ ಪುಷ್ಪವಾದಿ ಆದರೆ ದ್ರೌಪದಿ, ಏ ದ್ರೌಪದಿ, ನಮ್ಮ ಅಣ್ಣನ ರೂಪ ಧಾರಿ ಅದು ಮುರ್ಕಳೆ.
ಎಲ್ಲೋ ಭಂಡನೆ, ಎಲ್ಲೋ ಭ್ರಷ್ಟ, ಎಲ್ಲೋ ಪಾಪಿಷ್ಠ, ಎಲ್ಲೋ ದುರ್ಮಾರ್ಗ, ಎನ್ನ ಸೆರೆ ಪಿಡಿದು ಹೇಳಿವೆಯ.
ಎಲೆ ಭ್ರಷ್ಟರೇ, ಎಲೆ ಪಾಪಿಷ್ಟರೇ, ಎಲೆ ದುರ್ಮಾರ್ಗರೇ, ಸಹಜವಾಗಿ
ನಿನಗೇನೋ ಕೇಡುಗಾಲ ಬಂದಂತೆ ಕಾಣುತ್ತಿರೋದು.
ಕೇಡು ಬಂದರೆ ಚಿಂತೆ ಇಲ್ಲ, ನಿನ್ನನ್ನು ಮಾತ್ರ ಬಿಡುವುದಿಲ್ಲ.
ಕೇಡು ಬಂದರೂ ಚಿಂತೆ ಇಲ್ಲ, ನನ್ನನ್ನು ಬಿಟ್ಟು ಹೋಗೋದಿಲ್ಲವೇ?
ಸಹಜವಾಗಿ ಸುಂದರೇ,
ಕೆಟ್ಟು ಹೋಗುವೆ.
ಕೆಟ್ಟು ಹೋದರೂ ಚಿಂತೆ ಇಲ್ಲ, ನಿನ್ನನ್ನು ಬಿಡುವುದಿಲ್ಲ.
ನೀನೇ ಕೆಟ್ಟು ಹೋದ ಮೇಲೆ ನನ್ನನ್ನು ತೆಗೆದುಕೊಂಡು ನೀನೇನೋ ಮಾಡುವ ಮೂರ್ಖ.
ಏ ಮೂರ್ಖರೇ, ನಮ್ಮಣ್ಣಲ್ಲಿ ಬಿಡುವೆ ನಿನ್ನನ್ನು.
ಎಲ್ಲೋ ಭ್ರಷ್ಟ, ಹೇಳುವನು ಕೇಳು.
ಏ ಚಿಂತೆ ಇಲ್ಲ.
ತರವೇನೋ ಮೂರ್ಖನೇ ನಿನಗೆ, ತರವೇನೋ ಮೂರ್ಖನೇ ನಿನಗೆ, ತರವೇನೋ ಮೂರ್ಖನೇ ನಿನಗೆ. ಎಲ್ಲೋ ಭ್ರಷ್ಟ, ಎನ್ನಯ ಪತಿಗಳು ಇಂದಿನ ದಿನದೋಳು. ಎಲ್ಲೋ ಮೂರ್ಖ,
ಏ ಮೂರ್ಖಳೇ, ಅದೇ ಸುಂದರವಾಗಿ ಹೇಳು.
ಚೆನ್ನಾಗಿ ಕೇಳು. ಎನ್ನಯ ಪತಿಗಳು ಎಂದಿನ ದಿನದೋಳು ನಿನ್ನಯ ಶಿರವನ್ನ.
ಭೀಮ ಭೀಮ
ನಿನ್ನನ್ನು ಎದುರಾದ್ರೆ ಏನು ಮಾಡಿ ನಿನ್ನ ಗಂಡನ ಅಲ್ಲೇ ಅಷ್ಟೇ.
ಎಲ್ಲೋ ಭ್ರಷ್ಟ, ನೀನು ಈ ರೀತಿ ಎಗರಾಡಿದ್ರೆ ಹೆದರವರು ಯಾರಿರುವರು?
ಎನ್ನ ಗಂಡದ್ರೆ ಹೆಣ್ಣು ಮಗಳು ಇದು ಕುಡಿಯಾಡು ಎನ್ನ ಖಡ್ಗದಿಂದ.
ಭೀಮ ಭೀಮ.
ಪುಡಿ ಪುಡಿ ಆಗುರುವೆ.
ಹೌದು ಸುಂದರೇ,
ಮೊದಲು ನೀನು ಬದುಕುವುದನ್ನು ನೋಡಿಕೊ.
ನಿನ್ನ ಗಂಡದ್ರೆ ಎನ್ನ ಕೈಲಿ ಬದುಕೋದಕ್ಕೆ ಬಹಳ ಕಷ್ಟ.
ನಿನ್ನಯ ಶಿರವನ್ನು ತೆಗೆಯುವರು ತರವೇನೋ ಮೋಡನೆ ನಿನಗೆ, ತರವೇನೋ ಮೋಡನೆ ನಿನಗೆ, ತರವೇನೋ ಮೋಡನೆ ನಿನಗೆ. ಎಲ್ಲೋ ಭಂಡನೆ, ದರ್ಪವುಳ್ಳ ಸರ್ಪದಂತಿರುವ ಎನ್ನ ಜಡಮುಡಿಯನ್ನು ಪಿಡಿದು ಹೇಳಿದರೆ ಎನ್ನ ಗಂಡರಾದ ಪಾಂಡವರು ನಿನ್ನನ್ನು ಸುಮ್ಮನೆ ಬಿಡಲಾರರು.
ಏ ಮಂಡಳ, ಹಾ ಅದು ಯಾತಕ್ಕೆ ಸುಂದರೇ?
ಕಂಡೆಯನ್ನ ಭಂಡ ಆರಿಸಿಬಿಡೋನು ನೋಡು ನಿನ್ನ ರುಂಡ.
ಎಲೇ ಮೂರ್ಖ, ಏನು ಮಾತಾಡಿದೆ?
ಮಾತಾತ
ಎಲೇ ಪಂಕಜದ ನೇತ್ರೆ ಬೆಂಕ, ಎಲೇ ಪಂಕಜದ ನೇತ್ರೆ ಮಂಜಳ ಗಾತ್ರೆ
ಒಂದ್ ಮೂರ್ ಮಾತು ಹೆಸ್ರ.
ಎಲ್ಲೋ ಭ್ರಷ್ಟ,
ಬೆತ್ತವದಕ್ಕೆ ಗೊತ್ತಾದ ಕಾರ್ತಿಯಳ ಉತ್ತಮವಾದ ಬಲಕ್ಕೆ ಬೀಜವನ್ನು ಬೆತ್ತಿದ್ರೆ ಚಿತ್ತಾಂಜ ರೂಪನಾದ ಕುರೋತ್ತಮ ಹತ್ತಿರ ಸೇರಿ ಉತ್ತಮವಾದ ಮಗುವನ್ನು ಎತ್ತಿಕೊಂಡು ಮುದ್ದಾಡುವಂತ ಬಾರಿ ಮಾದಗಜಗಾಮನೆ.
ಎಲ್ಲೋ ಹೊಲಮನೆ, ಮೂರು ಲೋಕದ ಪಾರ್ಥನನ್ನು ಸಾಮಾನ್ಯದವನೆಂದು ತಿಳಿದುಕೊಳ್ಳಬೇಡ.
ಎಲೇ ಅದಮಳೆ, ನಾನೇನು ಸಾಮಾನ್ಯ ತಿಳಿಬೇಡ.
ನಿನ್ನನ್ನು ಕಂಡರೆ ನಿನ್ನ ಗುಂಡಿಗೆಯನ್ನು ಬಗೆದು ಬಿಡುವನು.
ನಿನ್ನ ಗಂಡರ ಭೀಮಾರ್ಜುನ ಬಂದರೆ ಅವರ ಗುಂಡಿಯ ಹುಚ್ಚು ಚಾಡುವೆ.
ಎಲ್ಲೋ ಹೊಲಮನೆ, ಸುಮ್ಮನೆಯನ್ನ ಮಂದಿರವನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು ಮೂಡ, ಹೆಚ್ಚಿಗೆ ಮಾತನಾಡಿ ಕೆಟ್ಟು ಹೋಗಬೇಡ.
ಎಲೇ ಅದಮಳೆ, ಎಲೇ ಕಮಲದಳಾಕ್ಷಿ, ಈ ಕ್ಷಣದಲ್ಲಿ ಭಕ್ತ ರಕ್ಷಕನಾದ ಲಕ್ಷ್ಮೀಕಾಂತನ ಬಂದು ಪ್ರತ್ಯಕ್ಷನಾದರೆ ಬಳಿರೆ.